ಅಂತ ಹೇಳ್ತಾನ.
ಹಿಂಗಂದ್ರೆ ಏನ್ರಿ ಸಾಹೇಬ್ರ ಮಾತಾ?
ಎಳ್ಳಿನಲ್ಲಿ ಎಣ್ಣೆದ ಕಾಣುವುದಿಲ್ಲ, ನಮ್ಮ ನಿಮ್ಮ ಉದರದಲ್ಲಿ ಬೆಂಕಿಯದ ಸುಡುವುದಿಲ್ಲ, ಹಾಲಿನೊಳಗ ತುಪ್ಪದ ಕಣ್ಣಿಗೆ ಕಾಣುವುದಿಲ್ಲ ಅಂತಾನವ.
ಹೌದು. ಹಾ ಹಾ ಹೌದು ಹೌದು.
ಆ ತುಪ್ಪನ ಕಡಿಗೆ ಮಾಡಬೇಕಾದ್ರ ಕ್ರಿಯೆಗಳು ಮಾಡಬೇಕಾಗ್ತಾವ.
ಏನೇನ್ ಮಾಡ್ಬೇಕ್ರಿ?
ಹಾಲು ಕಾಸ್ಬೇಕು, ತಣ್ಣಗೆ ಮಾಡ್ಬೇಕು, ಅದಕ್ಕೆ ಹೆಪ್ಪ ಹಚ್ಬೇಕು, ಬೆಳಗ್ಗೆ ಮೊಸರಾದಾಗ ರೆವ್ಗಿ ಹಾಕಿ ತಿರುವಬೇಕು, ಅದ್ರಾಗೆ ಬೆಣ್ಣೆ ಕಡಿಗೆ ಮಾಡಬೇಕು.
ಹೌದ್. ಹಾ. ಹೌದಾ? ಹಾ ಹಾ.
4-8 ದಿವಸದ ಬೆಣ್ಣೆ ಕೂಡಿಸಿ ಅದನ್ನ ಕಾಸಿದಾಗ ತುಪ್ಪ ಆಗ್ತದ. ಅದೇ ತುಪ್ಪ ಹೊಳ್ಳಿ ಹಾಲಿನೊಳಗೆ ಬಿಟ್ಟರೆ ಕೂಡಂಗಿಲ್ಲ.
ಬೀರ್ದೇವ್ರ ಮುಂದ ಹಾ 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 ಹಾ.
ಹುಟ್ಟ್ಯಾದ ಹಾಲಿನೊಳಗ
ಹುಟ್ಟದ ಖರೆ ಹೊಳ್ಳಿ ಕೂಡಂಗಿಲ್ಲ,
ಹೊಳ್ಳಿ ಕೂಡಂಗಿಲ್ಲದು. ತುಪ್ಪನೇ ದೀಪ ಆಗಿ ಉರಿತದ ಅಂತ ಹೇಳ್ತಾನ.
ಶಬಾಷ್ ಶಬಾಷ್.
ಈ ಭೂಮಿ ಮ್ಯಾಲ ಹುಟ್ಟಿರ್ತಕ್ಕಂಥ ಎಲ್ಲ ಸಾಧುರು, ಸಂತರು, ಸಿದ್ಧರು, ಶಿವಯೋಗಿಗಳು, ಶರಣರು ಇವರೆಲ್ಲ ತುಪ್ಪಿದ್ದಂಗ, ನಾವು ನೀವೆಲ್ಲ ಮಾತ್ರ ಉಪ್ಪಿದ್ದಂಗ.
ಸಾಧುರು ಸಂತರು ಹಾ ಹೌದು. ಉಪ್ಪ.
ಹೌದು.
ಉಪ್ಪೇ ಶ್ರೇಷ್ಠ, ಅದು ಎಲ್ಲಕ್ಕೆ ಬರ್ತದ ಉಪ್ಪ.
ಬೆಲೆಯಲ್ಲಿ ಎಷ್ಟದ?
ಬೆಲೆ ಕಮ್ಮದ ಏನ್ರಿ ಅದಕ್ಕ?
ಹಾ, 5 ರೂಪಾಯಿ ಕೊಟ್ರು 1 ಕಿಲೋ ಬರ್ತದ.
ಏ ಬೆಲೆ ಕಮ್ಮದ. ಒಂದ್ ಸಲಿ ಕೊಡ್ತಾರ ಉಪ್ಪ.
ಹಾ, ಮತ್ ತುಪ್ಪ ಹೆಂಗ್ ಕಿಲೋ ಅದ?
ತುಪ್ಪ 4 ರೂಪಾಯಿ ಗಿದ್ದನ.
ಹಾ, ಅದರ ಬೆಲೆ ಹಂಗದ, ಇದ್ರ ಬೆಲೆ ಹಿಂಗದ.
ಖರೆ ಹತ್ತದ ಎಲ್ಲರಿಗೆ ಉಪ್ಪೇನ
ಹತ್ತದ ಯಾಕ? ಅದಕ್ಕೆ ಎಲ್ಲರಿಗೂ ಉಪ್ಪು ಹತ್ತಲಿಕ್ಕೆ ಕರೆ, ದೇವ್ರ ಮುಂದೆ ದೀಪ ಹಚ್ಚಲಿಕ್ಕೆ ತುಪ್ಪ ಬೇಕಲ್ಲ.
ಏ ಉಪ್ಪ ಅಲ್ಲಿ ಉಪ್ಪು ಹಂಗಲ್ಲ, ಒಣಗಿ ಇಟ್ಟೆ ಅದು ಪಾಣೆ.
ಅಲ್ಲಿ ಉಪ್ಪು ಉರಿತದ, ಉಪ್ಪು ಎಲ್ಲಿ ಉರಿತದ ಗೊತ್ತದ? ಒಣಗಿಗೆ ಆಯ್ತು. ಹಾ, ಮಳೆಗಾಲದಾಗ ಯಾರು ಹೋದ್ರು ಹೊತ್ತಲಿಲ್ಲ ಟೈರ್ ಹಾಕಿ ಅದ್ರ ಮ್ಯಾಗನ ಒಂದಿಟ್ಟು ಚೀಲ ಉಪ್ಪು ಬರಕ್ತಾರ ಗೊತ್ತದ?
ಹಾ, ಆಗಲ ಡಾಬದ ಊಟ ಕೂತಾಕ ನೀವು ತುಪ್ಪ ಬೇಡಬೇಕು, ಉಪ್ಪಾಕ ಬೇಡದ್ರಿ.
ಅದಕ್ಕಿರ್ಲಿ, ಇವತ್ತಿನ ದಿವಸ ಬಹಳ ಭಕ್ತಿಯಿಂದ ಈ ಭಗವಂತನ ಸೇವೆಯನ್ನ ಕೇಳುವ ಸಲುವಾಗಿ ಕೂಡಿರಿ.
ಕೋಳ್ಯಾರಲ್ರಿಪ್ಪ.
ಇಲ್ಲಿ ಇವತ್ತಿನ ದಿವಸ ನಾ ಹೋದ ಪಾಳ್ಯದಲ್ಲಿ ಒಂದು ಮಾತು ಹೇಳಿದ್ದ,
ಏನ್ರಿ?
ನಮ್ಮ ಸರಜೋಡಿ ಕಲಾವಿದರು ಬಂದಾರ ಅಂತ ಹೇಳಿದ್ದ.
ಹಾ ಹೌದು
ಆ ನಮ್ಮ ಮಗ ಅಂದ, ಯಪ್ಪ ಅಪ್ಪ ಅಪ್ಪನೇ, ಮಗ ಮಗನೇ, ನಾನೇನು ಸರಜೋಡಿ ಹೆಂಗ ಆಗ್ತೇನೋ ಅಂದ.
ಅಪ್ಪಾಜಿ, ಹಾ ಹೌದು ಹೌದು.
ಹಂಗಿಲ್ಲದು.
ಹೆಂಗ್ರಿ?
ಯಾಕಂದೇನೋ ಅಂತ ಕೇಳಿದ್ರ, ನನ್ನ ಜೋಡಿ ನೀ ಹಾಡ್ಲಕ್ ಬರ್ತಿ ಅಂದ್ರ ನೀನು ನನ್ನ ಸರಜೋಡಿ ಗಡಿನಿ ಇಲ್ಲ ಮತ್ತ.
ಹಾ ಹಾ, ಮತ್ತ ಮಗಳಾಗ ಬಂದಿದಾರ ನಿಮ್ ಸರಿನೇ ಅವರು.
ಹೌದಿಲ್ಲ?
ಹೌದ್.
ಒಬ್ಬ ಈ ಜಾತ್ರೆ ತೇಳು ಮಾರ್ಕೋತ ಹೊಂಟಿದ್ದ.
ಚೇಳ ಇಲ್ಲ ಅವನ.
ಹಾ, ಒಬ್ಬ ಮುತ್ಯ ಮೊಮ್ಮಗನೇ ಹೆಗಲಿ ಮ್ಯಾಗ ಹೊತ್ಕೊಂಡು ಹೊಂಟಿದ್ದ.
ಹಾ ಹಾ ಹಾ.
ಎಳ್ಯಾಗದು ಹುಡುಗ ಮ್ಯಾಕ್ ಕೂತಲ್ಲಿ ಮುತ್ಯಾಗಂತದ, ಮುತ್ಯ ಹ್ಞೂ ಮುತ್ಯ ಹ್ಞೂ ಅಂದ.
ಆ ಚೇಳ್ಕೊಂಡು ಕೊಡು, ಚೇಳ್ಕೊಂಡು ಕೊಡು.
ಅವು ಚೇಳ್ಕೊಂಡು ಕೊಡು ಅಂತಿದವ.
ಹುಡುಗ
ಎಳ್ಯಾಗಿ ಅವ ಮುತ್ಯ ಕೇಳ್ದ, ಏ ತಮ್ಮ ದೊಡ್ಡ ಚೇಳಿಗೆಟ್ಟು ಸಣ್ಣ ಚೇಳಿಗೆಟ್ಟು ಅಂದ.
ಕಿಮ್ಮತ್ ಎಟ್ಟು ಹೋತಮ್ಮ ಇವು ಕುಡ್ದು ಎಡ್ಡು ಕುಡ್ದು.
ಅವ ಮಾರ ಹೇಳ್ದ, ದೊಡ್ಡದಕ್ಕೂ 2 ರೂಪಾಯಿನೇ ಸಣ್ಣದಕ್ಕೂ 2 ರೂಪಾಯಿನೇ ಅಂದ.
ಯಾಕೆ ಹೋತಮ್ಮ ಸಣ್ಣದ 1 ರೂಪಾಯಿ ಕೊಡಲ್ಲದು.
ಮುದಕಂದ, ಮತ್ತದು ಸಣ್ಣದದ ಅದು ದೊಡ್ಡದಲ್ಲ, ಅದರ ಬೆಲೆ ಹೆಚ್ಚು ಕಡಿಮೆ ಇಲ್ಲೇನು ಅಂದ.
ಹಾ ಅವೇನಂದ್ರೆ ಅವ ಚೇಳ್ ಮಾರವ
ಅವ ಮಾರವ ಅಂದ, ಸಣ್ಣದ ಕಚ್ಚಿದ್ರು ಇಸ ಅಟ್ಟೆ ಇರ್ತದ, ದೊಡ್ಡದ ಕಚ್ಚಿದ್ರು ಇಸ ಅಟ್ಟೆ ಇರ್ತದ ಅಂತ ಹೇಳ್ದ.
ಅಟ್ಟೆ ಅಳಿಬೇಕಾಗ್ತದೆ ಅಡ್ಡುಕ.
ಹೌದಿಲ್ಲ? ಸರ್ಜೋಡಿ ಹಾಡ್ಲಕ್ ಬಂದಾನಂದ್ರ ಈಗ ಅವನ್ ನಮ್ಮ ಮಗ ಅದಾನ ಹೌದು ಖರೆ, ಆದ್ರೂ ಬಡವನ ಮಗ PSI ಆಗಂಗಿಲ್ಲ ಎದ್ರ ಮಿಗಿಂದ.
ಹಾ ಏ ಅಯ್ಯನಲ್ಲಿ ಚಾಮರ ಪ್ರಧಾನಮಂತ್ರಿ ಆಗಿಲ್ಲನು?
ಆಗಬಹುದಲ್ಲ, ಒಬ್ಬ ರೈತನ ಮಗನೂ PSI ಆಗಬಹುದು, ದೊಡ್ಡ ಪದವಿಗೆ ಹೋಗಿ ಮುಟ್ಟಬಹುದಲ್ಲ.
ಹಾ
ಮೊದಲ ಸಂಸ್ಕಾರ ಮನ್ಯಾಗ ಮಕ್ಕಳಿಗೆ ನಾವೇ ಅವರಿಗೆ ಬೆಳೆಸಿ ಒಳ್ಳೆ ಸಂಸ್ಕಾರ ಕೊಟ್ಟಿವು ಅಂದ್ರ ಮಕ್ಕಳು ಏನ್ ಬೇಕಾದಾಗಬಹುದು.
ಹೌದು ಆತವಲ್ರಿ ಅವು.
ಒಬ್ಬ MLA ಆಗ್ಬಹುದು, MP ಆಗ್ಬಹುದು, PSI ಆಗ್ಬಹುದು, ಏನೊಂದು ಎಲ್ಲ ದೊಡ್ಡ ದೊಡ್ಡ ಆಫೀಸರ್ ಆಗಬಹುದು.
ಹಾ ಎಲ್ಲ ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರ ಆತಲ್ಲ.
ಅದಕ್ಕ ಮೊದಲು ಸಂಸ್ಕಾರ ಯಾರ್ದು ಬೇಕು? ತಂದೆ ತಾಯಿ ತಂದೆ ತಾಯಿ ತಂದೆ ಸಂಸ್ಕಾರ ಬೇಕು.
ಹೌದು
ಇದ್ದಾಗ ಮಾತ್ರ ಮಕ್ಕಳು ದೊಡ್ಡ ಮೆಟ್ಟಲಕ್ಕೆ ಹೋಗಿ ಮುಟ್ತಾವ.
ಹೌದು
ಅದಕ್ಕೆ ನಿನಗ ನಾ ಇವತ್ತಿನ ದಿವಸ ನನ್ನ ಮಗ ಸರಜೋಡಿ ಬಂದಾನ ಅಂತ ಹೇಳಿ ನಿನಗ ಸರಜೋಡಿ ಕಲಾವಿದರು ಅಂತ ಹೇಳಿ ಅಂದಿದ್ನ.
ಹಾ ಹೌದು ಹೌದು ಹೌದು.
ನಿನ್ನ ಮನಸ್ಸಿಗೆ ನೀ ತಿಳ್ಕೊಂಡಿದಿ, ನಮ್ಮಪ್ಪ ಬಹಳ ದೊಡ್ಡವದಾನ, ನಾ ಸಣ್ಣವಿದ್ದತ್ತ.
ಹಾ
ಸ್ಟೇಜ್ ಮ್ಯಾಗ ಬಂದ ಮ್ಯಾಗಿಲ್ಲ, ಇದು ಇಳಿದ ಮ್ಯಾಲತ್ತ ಐಂದ ನಾ ಅಪ್ಪ ನೀ ಮಗ ಸಣ್ಣವರು ದೊಡ್ಡವರು ನಡೀತದ.
ಇಲ್ಲ ವಯಸ್ಸಲೇ ಸಣ್ಣ ಇದ್ದ ಕರೆ ಎತ್ತರಲೆ ನಿಮ್ ಮನ್ಯಾಗ ಅವು.
ಏಯ್ ಎಟ್ ಫಾಜಿಲ್ಲದು
ಹಾ ಇಲ್ಲ.
ಹಂಗಿಲ್ಲ, ಇರ್ಲಿ.
ಹಾ
ಅದಕ್ಕೆ ಇವತ್ತಿನ ದಿವಸ ಬಹಳ ಒಳ್ಳೆ ಮಾತುಗಳನ್ನ ಹೇಳಿ ನಿಮ್ಮೆಲ್ಲರ ಮನೋರಂಜನೆ ಮಾಡುವಂತ ಕೆಲಸ ಈ ಎರಡೂ ಮೇಳದವರು ಮಾಡ್ತಾ ಇದ್ದೆವು.
ಮಾಡ್ಯಾರ. ಹೌದು.
ಒಂದ ಮಾತನ ನಮ್ಮ ಕಮಿಟಿ ಹಿರಿಯರು, ಇದು ಸಮುದ್ರದಾಗ ಹುಟ್ಟ್ಯದ ಅಂತ ಹೇಳಿ ಇದಕ್ಕೂ ಕ್ಷಾರ ನೀರಿನಿಂದ ಹುಟ್ಟ್ಯದ ಅಂತ ಇದಕ್ಕೆ ಉಪ್ಪಂದಾರ.
ಶಬಾಷ್ ಶಬಾಷ್. ಹಾ ರೀ, ಹೆಸರು ಹೇಳ್ರಿ ನಿಮ್ಮದು.
ಹಾ ಹಾ ನೀನ್ ಹೆಸರು ಹೇಳ. ಭಂಡಾರ, ಹೌದಿಲ್ಲ?
ಭಂಡಾರ. ಹೌದು
ಇನ್ನ ಬಸವನೇ ಬೆಳೆಸಿ ನಾವು ಮಾತಾಡುವಂತ ಒಂದು ಮಾತದ.
ಹೌದು.
ನಾವೆಲ್ಲ ಮಹಾರಾಷ್ಟ್ರದವರು,
ಹಾ
ನಮ್ಮ ಕಡೆ ಶ್ರೇಷ್ಠವಾಗಿರ್ತಕ್ಕಂಥ ಸಂತರ ಚರಿತ್ರೆ ಬಹಳ.
ಇರ್ಲಿ. ಹೌದಲ್ರಿಪ್ಪ.
ಪಾಂಡುರಂಗನ ಪರಮ ಭಕ್ತರು ಎಲ್ಲಾರು, ನಾಮದೇವ್ ಮಹಾರಾಜ, ತುಕಾರಾಮ್ ಮಹಾರಾಜ, ಏಕನಾಥ್ ಮಹಾರಾಜ, ಸಂತ ಸಾವತಾಮಾಳಿ, ಗೋರಾ ಕುಂಬಾರ, ಏನು ಇವೆಲ್ಲ ನಮ್ಮ ಕಡೆ ಸಂತರ ಚರಿತ್ರೆ, ನವನಾಥರ ಚರಿತ್ರೆ.
ಹಾ ಹೌದು
ಅದಕ್ಕ ನವನಾಥರ ಒಳಗ ಒಬ್ಬ ಮಚ್ಚೇಂದ್ರನಾಥ.
ಹೌದು.
ನಾ ಮಾತಾಡುವಂತ ಮಾತಲ್ಲ ತರ್ಕಿಟ್ಕೋರಿ.
ಹಾ.
ಮಚ್ಚೇಂದ್ರನಾಥ ಸಂಚಾರ ಮಾಡುತ್ತಾ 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 ಚಂದನಗಿರಿಗೆ ಹೋದ.
ಹೌದಾ?
ಚಂದನಗಿರಿಗೆ ಹೋಗಿ ಒಂದ ಗೌಡ ಬ್ರಾಹ್ಮಣನ ಮಡದಿ ಎಂಬ ಸರಸ್ವತಿಯವರ ಮನೆಗೆ ಹೋದ.
ಹೌದು ಹೌದು.
ಮನೆಗೆ ಹೋಗಿ ಭವತಿ ಭಿಕ್ಷಾಂದೇಹಿ ಅಂದ.
ಹೌದು.
ಆ ಎಳೆಗ ತಾಯಿ ಮರದಲ್ಲಿ ಮುತ್ತು ಮಾಣಿಕ್ಯಗಳನ್ನು ತಂದು ಅವನ ಜೋಳಿಗೆಯಾಗ ನೀಡಿದಳು.
ಹೌದು ಹೌದು.
ನೀಡಿ ಅಂತಾಳ, ನಮ್ಮ ಲಗ್ನ ಆಗಿ 20-30 ವರ್ಷ ಆಯ್ತು, ನಮ್ಮ ಹೊಟ್ಟಿಲಿ ಸಂತಾನ ಇಲ್ಲ.
ಎಪ್ಪ. ಹೌದು. ಎಲ್ಲಿಪ್ಪ?
ನಿಮ್ಮಲ್ಲಿ ಏನರೇ ಅಂತ ಪ್ರಯೋಜನ ಇದ್ರ,
ಹಾ.
ಅಂತ ಆಶೀರ್ವಾದ ಮಾಡ್ತಿದ್ರ ನಮ್ಮನ್ನು ಮಾಡಿ ಹೋಗ್ರಿ, ನಮಗ ಒಂದ ಗಂಡಸ ಮಗನ ಕೊಟ್ರ ಬಹಳ ಕಲ್ಯಾಣ ಆಗ್ತದ, ನಮ್ಮ ಜನ್ಮ ಸ್ವಾರ್ಥಕ ಆಗ್ತದ ಅಂತ ಹೇಳಿದಳಕಿ.
ಹೌದು ಹೌದು.
ಆಗವ ಮಚೇಂದ್ರನಾಥ್ ಹೇಳ್ತಾನ, ನಾವೊಂದು ಭಸ್ಮದ ಪುಡಿಯನ್ನ ನಿನ್ನನ್ನು ಕೊಡ್ತೇನು,
ಏನ್ರಿಪ್ಪ? ಹಾ.
ಇದನ್ನ ಸತಿಪತಿ ಇಬ್ಬರು ಕೂಡಿ ಭಕ್ಷಣ ಮಾಡ್ರಿ, ವರ್ಷ ತುಂಬುರ್ದೊಳಗ ನಿಮ್ಮ ಹೊಟ್ಟಿಲಿ ಗಂಡಸ್ ಮಗ ಹುಟ್ಟಿ ಬರ್ತಾನ ಅಂತ ಹೇಳಿ ಆಶೀರ್ವಾದ ಮಾಡಿದ.
ಹೌದು. ಹಾ ಹಾ. ಮುಂದೆ ನಾ ಬಂದ ಬಳಕ
ಮಾಡಿ ಹೇಳ್ತಾನ, ನಾ ಹೊಳ್ಳಿ ಮತ್ತ 12 ವರ್ಷಲಿ ಇದೇ ನಿಮ್ಮ ಮನೆಗೆ ಬರ್ತ, ಆಗ ತಾಯಿ ಮಗ ಕೂಡಿ ನನ್ನನ್ನು ದರ್ಶನ ಕೊಡ್ರಿ ಅಂದ.
ಹೌದು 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 ಹೌದು.
ಅಷ್ಟ ಹೇಳಿ ಮಚೀಂದ್ರನಾಥರು ಭಸ್ಮದ ಪುಡಿಯನ್ನ ಆಶೀರ್ವಾದ ಕೊಟ್ಟು ಹೋಗಿ ಬಿಟ್ರು.
ಹಾ.
ಈಕೆ ತಾಯಿ ಕೈಯಾಗಿ ಹಿಡ್ಕೊಂಡ್ಲು, ಮನೆಗೆ ಬಂದಳು.
ಹೌದು. ಹಾ ಹಾ.
ಸುಮ್ಮನೆ ಹಂಗ್ ಕುಂಡಿರ್ತಾಳ.
ಏ ಹೆಣ್ಮಕ್ಳು ಸುಮ್ಕೊಂಡ್ರಲ್ಲ.
ಹಾ, ನೆರಮನೆ ಆಯಿ ಕಡೆ ಹೋದಳು. ಆಯಿ,
ಗಂಗಾಬಾಯಿ,
ನನಗ ಮಚೀಂದ್ರನಾಥರು ಒಬ್ರು ಭಸ್ಮದ ಪುಡಿಯನ್ನ ಕೊಟ್ಟಾರ, ಇದನ್ನ ಭಕ್ಷಣ ಮಾಡಿದ್ರ ವರ್ಷ ತುಂಬುರ್ದಾಗ ಗಂಡಸ್ ಮಗ ಹುಡ್ತಾನ ಅಂತ ಹೇಳಿ ಆಶೀರ್ವಾದ ಮಾಡಿ ಕೊಟ್ಟಾರ.
ಹಾ, ಗಂಡಸ ಮಗ. ಅವಾಗ ಗಂಗಾಬಾಯಿ ಏನಂದಳು ರೀ?
ಹೆಂಗ್ ಮಾಡ್ಲಿ ಅಂತ ಕೇಳಿದಳು.
ಹಾ ಹಾ.
ಕೇಳಿದಾಗ ಆಕಿ ಅಂದಳು, ತಾಯಿ ಅಯ್ಯವ್ವ, ಬರೇ ಭಸ್ಮನಿಂದ ಮಕ್ಕಳಾಗ್ತೀವಂದ್ರ ಮತ್ತ ಗಂಡ ಹೆಂಡತಿಯಾಗಿ ಬಾಳುದು ಎದಕ್ ಬೇಕಾಗಿತ್ತು?
ಆಯಿ, ಹಾ, ಜಗದಾಗಿಟ್ಟೆಲ್ಲ ಖರ್ಚು ಮಾಡಿ ಯಾಕೆ ಮದುವೆ ಆಗೋದು
ಈಗ ಏನು ನಿನಗೆ ಯಾವ ಹೇಳ ಇಂಥದ ಅಂದ್ಲಕ್ಕಿ. ಆ ಹೇಳಾಗ ಅಷ್ಟು ಮಂದಿ ಆಗ ಅಂದ ಕೂಡಲೇನೆ ನಿರಾಶೆ ಆಗಿ ಸರಸ್ವತಿ ದೇವಿ ಮನೆಗೆ ಬಂದಳು.
ನೋಡಿ. ಹಾ,
ಇನ್ನಿದು ಹೆಂಗ್ ಮಾಡ್ಬೇಕು ಅಂತೇಳಿ,
ಹಿಂಗ ಹೇಳಿದ ಮುದುಕಿ ಅಂದ್ರೆ ತಗೊಳ್ಳೋದು ಬ್ಯಾಡಿದು.
ಇದು ಭಕ್ಷಣೆ ಮಾಡುದು ಬೇಡ, ಬಂಡ ಭಸ್ಮದ ಪುಡಿ ಅಂತ ಹೇಳಿ ಒಯ್ದು ತಮ್ಮ ತಿಪ್ಪ್ಯಾಗ ಹುಗಿದಿಟ್ಟಳು. ಅದಕ್ಕ ಅಂದ್ರ ತಿಪ್ಪ್ಯಾಗ ಮುಚ್ಚಿಟ್ಲು.
ಹಾ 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 ಹಾ. ಹೌದು.
ಮುಚ್ಚಿಟ್ಟು ತಮ್ಮ ಪ್ರಪಂಚ ನಡೀತು.
ಹಾ,
ಆಕಿಗೇನು ಮಕ್ಕಳದ ಆಗ್ಲಿಲ್ಲ ಮುಂದ.
ಎಲ್ಲಿ ವಾತ ಭಕ್ಷಣೆ ಮಾಡಿಲ್ಲ.
ಹಾ, ಭಕ್ಷಣೆ ಮಾಡಿಲ್ಲ, ಮಕ್ಕಳಾಗ್ಲಿಲ್ಲ. ಮುಂದ 12 ವರ್ಷಲಿ ಮಚೀಂದ್ರನಾಥರು ಮತ್ತ ಅದೇ ಗೌಡ ಬ್ರಾಹ್ಮಣರು ಮಡದಿ ಸರಸ್ವತಿ ಮನೆಗೆ ಬಂದು ಭವತಿ ಭಿಕ್ಷಾಂದಿಹಿ ಅಂದ್ರು.
ಹೌದು ಹೌದಾ?
ಆ ಎಳೆಗಿಕ್ಕಿ ಮತ್ತು ಮುಂಡು ಮಾಣಿಕ ತಗೊಂಡು ಉಜೊಳಗ್ಯಾಗ ನೀಡ್ಲಿಕ್ಕೆ ಬಂದಳು.
ಒಬ್ಬಕಿನೇ ಬಂದಳು.
ಆ ಅವ ಅಂದ, ಬ್ಯಾಡ, ನೀ ಒಬ್ಬಕ್ಕಿನೇ ಬಂದು ನೀಡ್ಲಿಕತ್ತಿದಿ, ನಿನ್ನ ಮಗ ಎಲ್ಲಿ ಅದಾನ ಹೇಳನ್ನ.
ಹಾ,
ಆಗ ಅಕ್ಕಿ ಹೇಳ್ತಾಳ, ನೀವು ಕೊಟ್ಟಿರ್ತಕ್ಕಂತ ಭಸ್ಮ ಪ್ರಸಾದದಿಂದ ನಮಗೇನೂ ಪ್ರಯೋಜನ ಆಗಿಲ್ಲ, ಮಕ್ಕಳೇ ಆಗಿಲ್ಲ ಅಂದಳಕ್ಕಿ.
ನನಗೇನು ಪ್ರಯೋಜನ ಆಗಿಲ್ಲ, ನೋಡ್ರಿ ಸುಳ್ಳು ಹೇಳುದು ಅವ್ರಿಗೆ.
ಹೇಳಿದಾಗ ಅವ ಅಂದ, ನೀ ಹಿಂಗ ಸುಳ್ಳು ಹೇಳುದು ಬೇಡ, ಋಷಿ ಆಡಿದ ಮಾತು ಎಂದಿಗೂ ಹುಸಿ ಹೋಗುದಿಲ್ಲ.
ತಂಗಿ ಸುಳ್ಳು ಹೇಳ್ಬೇಡ. ಹೌದಾ?
ನೀ ಅದನ್ನ ಭಕ್ಷಣ ಮಾಡಿದಿಲ್ಲ, ಖರೆ ಖರೆ ಹೇಳು, ಮಾಡಿತ್ಲ ಅಂದ್ರ ಅದನ್ನ ಒಯ್ದು ಎಲ್ಲಿ ಒಗದಿ ಅದುವರಿ ಹೇಳಂದ.
ಎಲ್ಲಿಟ್ಟಿದಿ? ಹೌದು ಹೌದು ಹೌದು.
ಹೇಳಗಕ್ಕಿ ಹೇಳ್ತಾಳ, ನೀವು ಭಸ್ಮ ಪ್ರಸಾದ ಕೊಟ್ಟಿಂದ ನಾ ಹೋಗಿ ನೆರ್ಮನೆ ಆಯಿ ಕೇಳಿದ, ಕೇಳನ ಅವ್ರ ಅಂದ್ರು ಭಸ್ಮಿನಿಂದ ಎಲ್ಲಿ ಮಕ್ಕಳಾಗ್ತವ ಹುಚ್ಚಿ, ಮತ್ ಹಂಗಾಗುವಿದ್ರ ಗಂಡ ಹೆಂಡತಿ ಆಗುದಿ ಅದಕ್ಕೆ ಬೇಕಾಗಿತ್ತು ಅಂದ ಕೂಡ್ಲೇನೆ ನಾ ಒಯ್ದ ಅದನ್ನ ತಿಪ್ಪ್ಯಾಗ ಹುಗದಿಟ್ಟಿದ ಅಂದಳಕಿ.
ಗಂಗಾವ ಹಿಂಗ ಹೇಳಿದಳು. ಹಾ, ಎಲ್ಲ ತೋರ್ಸಾಕತ್ತ ನಡಿ.
ಎಲ್ಲಿ ಅದ ನಡಿ ಅದು ತಿಪ್ಪಿ ಅಂದ.
ಹೌದು ಹೌದು.
ಒಯ್ದ ಅವ್ರ ತಿಪ್ಪಿ ತೋರಿಸಿದಳು. ಆ ತಿಪ್ಪಿ ಎಲ್ಲ ನಿವಾರಣೆ ಮಾಡಿದ್ರು.
ಹ್ಯಾಂಗ್ ಕೆದರ್ತಾರ ಹ್ಯಾಂಗ.
ಮ್ಯಾಗಿಂದ ಎಲ್ಲ ಕಚರ ತೆಗೆದ್ರು. ಹ್ಯಾಂಗ್ಯಾಂಗ ಮ್ಯಾಗಿನ ಭಾರ ಹಗರ ಆಗ್ತದ ಹಾಂಗ ಒಳಗಿಂದ ಗೋರಾ ಕುಂಬಾರನ್ನು ಅಲಕ್ ನಿರಂಜನ ಅಂತ ಹೇಳಿ ಧ್ವನಿ ಬರ್ಲಗತ್ತು.
ಹೌದು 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 ಹೌದು.
ಎಲ್ಲಾ ತಿಪ್ಪಿ ನಿವಾರಣೆ ಮಾಡಿದ್ರು. ಅದ್ರಾಗ ಗೋರಖನಾಥ್ ಇದ್ದ.
ಹಾ ಹಾ.
ಗೋಗಳ ಗೊಬ್ಬರದಲ್ಲಿ ಜನಿಸಿ ಬಂದಿರತಕ್ಕಂತ ಕಂದ ಅಂತ ಹೇಳಿ ಗೋರಖನಾಥ ಅಂತ ಹೇಳಿ ಅವನ ಹೆಸರಿಟ್ರ.
ಹೌದು ಹೌದು ಹೌದು.
ಹೌದಿಲ್ಲ? ಆ ಗೋರಖನಾಥ ಬಂದ. ಎಳೆಗಿಕ್ಕಿ ತಾಯಿ ಎದಿ ಎದಿ ಬಡ್ಕೊಳಗತ್ತಳು, ಇದು ನನ್ನ ಮಗ, ಇದು ನನ್ನ ಮಗ ಅಂದಳು.
ಹೊಡ್ಕೊಳತ್ತಳು. ಹಾ
ಆಗ ಅವ ಅಂತಾನೆ, ಇದು ನಿನ್ನ ಮಗ ಅಲ್ಲ, ಇದು ಭೂಮಿ ತಾಯಿ ಮಗ ಅದ, ನಿನ್ನ ಮಗ ಆಗ್ಲಿಕ್ ಸಾಧ್ಯ ಇಲ್ಲ, ನಿನಗ ಪ್ರಸಾದ ಕೊಟ್ಟಿಲ್ಲ, ನೀ ಭಕ್ಷಣ ಮಾಡಿಲ್ಲ, ನಿನ್ನ ಮಗ ಹೆಂಗ ಆಗ್ತಾನ ಅಂತ ಹೇಳಿ ಆ ಎಳೆ ಗೋರಖನಾಥನ ಕರ್ಕೊಂಡು ಮಚೀಂದ್ರನಾಥರು ಹೋದರು.
ಹಾ. ಹೌದು. ಹಾ ಹಾ. ಹೌದು.
ಏನು ಹಿಂಗ ಸಂಚಾರ ಮಾಡ್ಕೋತ ಮಾಡ್ಕೋತ ಮುಂದಿನ ಊರ ನಾಡ್ ತಿರ್ಕೋತ ಭಕ್ತರನ್ನ ಕಲ್ಯಾಣ ಮಾಡ್ಕೋತ ಹೋದ್ರು.
ಹಾ ಹಾ.
ಭಸ್ಮಿನಲ್ಲಿ ಇಂಥ ತಾಕತ್ತದ.
ಹೌದು
ಆ ಭಸ್ಮದ ಪುಡಿ ಒಯ್ದು ತಿಪ್ಪ್ಯಾಗ ಹುಟ್ಟಿದ್ರು, ಅದರಿಂದ ಗೋರಖನಾಥ ಜನಿಸಿ ಬಂದಾನ.
ಹೌದು.
ಅದಕ್ಕ ಭಸ್ಮದಲ್ಲಿ ಇಂಥ ಸಾಮರ್ಥ್ಯದ, ಭಸ್ಮನೆ ಶ್ರೇಷ್ಠ ಅಂತ ಹೇಳಿ ಇವತ್ತಿನ ದಿವಸ ನನ್ನ ವಾದ.
ನಮ್ಮ ವಾದ. ಹಾ.
ಇನ್ ನನ್ನ ಮಗ ಹೇಳ್ಯಾನ ಭಂಡಾರದ ಬಗ್ಗೆ ಕೇಳಿರ್ ನೀವು.
ಏ ಬಾಳ್ ಹೇಳ್ಯಾರಲ್ರಿ ಬಂಟ್ರ ಬಗ್ಗೆ.
ದೈಗೊಂಡ ಗೌಡನ ಚರಿತ್ರೆ ಹೇಳ್ಯಾನ ನಾವು, ಹೌದಿಲ್ಲ?
ಹಾ. ಹೌದ್.
ನಾವು ಎಲ್ಲಾ ದಕ್ಷಿಣ ಸೊಲ್ಲಾಪುರ, ಮಂಗಳವೇಡ ತಾಲೂಕ, ಸೊಲ್ಲಾಪುರ ಜಿಲ್ಲಾನೇ ಇವು.
ಹಾ.
ಹುಲಿಜಂತಿ ಇದು ಸೊಲ್ಲಾಪುರ ಜಿಲ್ಲಾನೇ.
ಹೌದಲ್ರಿ.
ಉಂಬ್ರಜ ಇದು ಇಂಡಿ ತಾಲೂಕ, ಈಗ ಆಗೋದು ನೂತನ ಚಡಚಣ ತಾಲೂಕ.
ಚಡಚಣ ತಾಲೂಕ.
ಸೋಮರಾಯ ತುಕ್ಕಪ್ರಾಯ ಬಾರಾಮತಿ ಗೌಡ್ರು.
ಹಾ.
ಬಾರಾಮತಿಗೆ ಬರಗಾಲ ಬಿದ್ದ ಕಾಲಕ್ಕ 700 ಕಿಲ್ಲಾರ ಹೊಡ್ಕೊಂಡು ಜಾತ ಜ್ಯೋತಿ ಮಕ್ಕಳನ್ನ ಕರಿಕೊಂಡು ಇದೇ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಈಗ ನೂತನ ಚಡಚಣ ತಾಲೂಕಿನ ಉಂಬ್ಳ್ಯಾನಹಟ್ಟಿ ಗ್ರಾಮ.
ಹೌದ್. ಚಡಚಣ ತಾಲೂಕ ಆಗ್ಯಾವ. ಹಾ.
ಆಗದ ಕುಂಬ್ಳ್ಯಾನಹಟ್ಟಿ ಅಂತಿದ್ರು, ಈಗ ಉಂಬ್ರಜ್ ಅಂತಾರ.
ಹೌದು.
ಆ ಗ್ರಾಮಕ್ಕೆ ಬಂದು ಭೀಮಾ ಹೊಡ ದಡಿ ಮೇಲೆ ಹುಲ್ಲು ಗುಡಿಸಲು ಹಾಕಿ ಆ ಜಾಗದಲ್ಲಿ ಇಬ್ರು ಅಣ್ಣ ತಮ್ಮರು ಕನಬಾಯಿ, ಜಕ್ರಾಯ, ಮಾಳಿಂಗರಾಯ ಎಲ್ಲಾರು ಇರ್ತಿದ್ರು.
ಹಾ. ಹೌದು.
ದಿನಾನಿತ್ಯ ಗಂಗಿ ದಡಿ ಮ್ಯಾಗ ಸೋಮರಾಯ ಖಿಲ್ಲಾರ ಮೈಸ್ತಿದ್ದ.
ಹಾ ಹಾ.
ದಿನಾನಿತ್ಯ ಖಿಲ್ಲಾರ ಮೈಸಿ ಒಂದು ದಿವಸ ಅಣ್ಣನಿಗೆ ಅಂದ, ಅಣ್ಣ ನನ್ನ ಮಂಡಿ ಭಾಷಾವ, ನಾ ಮನೆ ಒಳಗಿರ್ತೇನು, ಮತ್ತ ನೀನ ಇವತ್ತಿನ ದಿವಸ 700 ಕಿಲ್ಲಾರನ್ನು ಹುಡಿಕೊಂಡು ಹೋಗು ಅಂದ.
ಹಾ. ಹೌದಾ? ಹಾ ಹಾ
ಸೋಮರಾಯ ಮನೆಯೊಳಗುಳದ. ತುಕ್ಕಪ್ರಾಯ 700 ಕಿಲ್ಲಾರನ ಹುಡಿಕೊಂಡು ಹತ್ತಳ್ಳಿ ಹವಿನಾಳ ಭೂಮ್ಯಾಗ ಹತ್ತರಕ್ಕೆ ಹಸರಾಣಿನ ಮೈಸ್ಕೊಂಡು, ಕೊಂಕಣಗಾವಿ ಭೂಮ್ಯಾಗ ಕಿಲ್ಲಾರ ತಿರುಗಾಡಿಸ್ಕೊಂಡು, ನಿವ್ರಿಗೆ ಸಂಗಮನಾಥನ ಮುರಿಯಾಗ ಬಂದು ಭೀಮಾ ಹೊಳೆಯಾಗ 700 ಕಿಲ್ಲಾರ ನೀರು ಕೊಡಿಸ್ಕೊಂಡು, ಮೂರು ಕಣ್ಣಿನ ಹೊತ್ತಿಗೆ ತಲೆ ಕೊಟ್ಟು ಮನಿಕೊಂಡಿದಾಗ ಕಳ್ಳರ ಕೌಟಿಗೆಯಲ್ಲಿ ಇರಿಸ್ತಕ್ಕಂತ ಕಳ್ಳರು ಬಂದು ತುಕ್ಕಾಪ್ರಾಯನಿಗೆ ಮುತ್ತಿಗೆ ಹಾಕಿದಾಗ, ಈ ಕೊಟ್ಟಿ ಬ್ಯಾಡ್ರು ನನ್ನನ್ನು ಮುಟ್ಟಿ ಪ್ರಾಣ ಹೊಡಿತಾ ಅಂತ ಹೇಳಿ ತನ್ನ ಬಾಣ ತಾನೇ ಹೊಡಿಕೊಂಡು ಧರಣಿಗೆ ಬಿದ್ದಾಗ, ಕಿಲ್ಲಾರದೊಳಗಿರ್ತಕ್ಕಂತ ಶಿವನ ಸಲಗರ ಗೂಳಿಯನ್ನ ತುಕಾಪ್ರಾಯ ಬಾಣ ಹೊಡ್ಕೊಂಡಿದ್ದನ್ನ ನೋಡಿ ಉಂಬಳ್ಯಾನ ಹಟ್ಟಿಗೆ ಹೋಗಿ ಹುಲ್ಲು ಗುಡಿಸಲು ಮುಂದೆ ನೆತ್ತು ಕಾಲು ಕೆದರಿ ಡೇರೆ ಹೊಡಿತು.
ಮಹಿಷಿ. ಹಾ ಹಾ ಹೌದು. ಹಾ ಹಾ ಏನ್ ಮಾಡಿದ್ರು? ಹೌದು. ಹೌದಾ? ಹಾ. ಹೌದು.
ಆಗ ಸೋಮರಾಯ ಜಳಿ ಝಾಡಿಸಿ ಎದ್ದ.
ಹಾ ಹಾ
ಗೂಳಿನ ನೋಡ್ತಾನ. ಗೂಳಿ ಒಂದೇ ಬಂದದ ಅಂದ್ರ ಅಣ್ಣನಿಗೇನೋ ಅನಾಹುತ ಆದಂಗ ಕಾಣ್ತದ ಅಂತೇಳಿ ಜಳಿ ಜಾಡಿಸಿ ಹಿಂಡಿದಾಗ ಎರಡು ಹನಿ ರಕ್ತ ಭೂಮಿಗೆ ಬಿತ್ತು.
ನೋಡು. ಹೌದು ಹೌದು ಹೌದು.
ಗೂಳಿ ಬೆನ್ನತ್ತಿ ಸಂಗಮನಾಥನ ಮುರಿಗೆ ಬಂದ.
ಹಾ ಹಾ
ಅಣ್ಣ ಬಾಣ ಹೊಡ್ಕೊಂಡದ್ದು ಧರಣಿಗೆ ಬಿದ್ದದು ನೋಡಿದ್ದ, ದುಃಖ ಮಾಡಿ ಅಳ್ತಾ ಇದ್ದ.
ಹಾ.
ಭಗವಂತ, ನಾವು ಆಡಿನ ಕೊಳಮಲ್ಲಿ ಹಂಗ ಜೋಡಿಬ್ರು ಅಣ್ಣ ತಮ್ಮರಿದ್ದೆವು, ಎದ್ದು ಬಂದರೆ ಹತ್ತು ಬಡದಂಗಾಯ್ತು ಭಗವಂತ, ಇದನ್ನ ಎಂತ ಯಾಳೆ ಬತ್ತ ಅಂತೇಳಿ ಅಣ್ಣನ್ ಟೆಕ್ಕಿ ಬಿದ್ದಳ್ತಾನ.
ಎದ್ದು ಬಂದಲ್ಲಿ. ಹೌದು.
ಆಗ ಅಣ್ಣ ತುಕ್ಕಾಪ್ರಾಯ ತಮ್ಮ ಸೋಮರಾಯನಿಗೆ ಹೇಳ್ತಾನ, ನೀನೇನು ಅಳಬೇಡ ಕರಬೇಡ ಸೋಮರಾಯ, ಇದು ಅಸ್ಥಿರವಾಗಿರ್ತಕ್ಕಂಥ ಶರೀರ, ಮಣ್ಣಿನ ಕಾಯ ಒಂದಿಲ್ಲ ಒಂದ್ ದಿವಸ ಮಣ್ಣಿಗೆ ಹೋಗ್ಲಿಕ್ಕೆ ಬೇಕು.
ಏನ? ಹಾ. ಹೌದು.
ನೀನು ಅಳಬೇಡ ಕರಿಬೇಡ ದುಃಖ ಮಾಡಬೇಡ, ಈ ಭೂಮಿ ಮೇಲೆ ಸಿದ್ಧಾಟಿಗೆ ಶಿವನುಡಿ ಉಳಿಲಿಕ್ಕಿಲ್ಲ, ನನ್ನನ್ನ ಬೆನ್ನಿಗೆ ಹಾಕೊಂಡು ಉಂಬ್ಳ್ಯಾನಟ್ಟಿಗೆ ನಡಿ ಅಂದ.
ಹಾ. ಹೌದು ಹೌದು.
ಅಣ್ಣನ ಬೆನ್ನಿಗೆ ಹಾಕೊಂಡು ಉಂಬ್ಳ್ಯಾನಟ್ಟಿಗೆ ತಂದ.
ಹಾ.
6-7 ವರ್ಷದ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ತಂದಿ ಬಾಣ ಹುಡ್ಕೊಂಡದನ್ನ ನೋಡಿ ದುಃಖ ಮಾಡಿ ಅಳ್ತಾ ಇದ್ರು.
ದುಃಖ ಮಾಡ್ತಾರ. ಹಾ.
ಆಗ ಮಕ್ಕಳ ತಲೆ ಮ್ಯಾಗ ಹಸ್ತಿ ಎಳೆದು ಮಕ್ಕಳಿಗೂ ಸಮಾಧಾನ ಮಾಡಿದ.
ಹೌದು.
ಆಗ ತಂದಿ ಮಕ್ಕಳು ಕೂಡಿ ಒಂದೇ ಅಗಲಾಗ ಊಟ ಮಾಡಿದ್ರು.
ಹಾ.
ಅದೇ ದನಗಳ ಹೆಂಡಿ ಕಿಟ್ಟಿನೊಳಗ ತುಕಾಪ್ರಾಯನಿಗೆ ಸಮಾಧಿ ಮಾಡಬೇಕು.
ಹೌದು.
ಮಾಡಿದಾಗ ಸೋಮರಾಯ ಹೇಳ್ತಾನ, ಸೋಮರಾಯ, ಇನ್ ಮ್ಯಾಗ ನಿನಗೆ ಇವ್ರು ಇಲ್ಲಿ ನಿಬಾಣೆ ಆಗ್ಬಿಡಂಗಿಲ್ಲ, ನನಗೆ ಇದೇ ಹೆಂಡಿ ಕಿಟ್ಟಿನೊಳಗ ಸಮಾಧಿ ಮಾಡಿ ನೀನು ಇಲ್ಲಿಂದ ಹೊಳ್ಳಿ ನೋಡಲಾರದೇನೆ ಜಾತಿ ಜ್ಯೋತಿ ಮಕ್ಕಳನ್ನ ಹೆಗಲ ಮ್ಯಾಗ ಹೊತ್ಕೊಂಡು ಸಂಗಟ ಕನಬೈನ ಕರ್ಕೊಂಡು 700 ಕಿಲ್ಲಾರ್ ಹೊಡ್ಕೊಂಡು ಹೊಳ್ಳಿ ನೋಡ್ಲಾರ್ದೇನೆ ಹೋಗಿಬಿಡು ಅಂತ ಹೇಳಿದ.
ಹಾ. ಹಾ. ಹೌದಾ?
ಹೊಳ್ಳಿ ನೋಡಿದ್ರ ಮಠ ಕಳಿತದ ಅಂತ ಹೇಳಿ ತಮ್ಮಗೆ ಹೇಳಿದ.
ಶಬಾಷ್.
ಆಗ ತಮ್ಮ ಸೋಮರಾಯ ಅಣ್ಣ ತುಕ್ಕಾಪರಾಯನಿಗೆ ಹೆಂಡಿ ಕಿಟ್ಟಿನಲ್ಲಿ ಸಮಾಧಿ ಮಾಡಿ ಜಾತಿ ಜ್ಯೋತಿ ಮಕ್ಕಳನ್ನ ಎಡಕ ಬಲಕ ಹೆಗಲ ಮ್ಯಾಗ ಕೊಂಡಿಸ್ಕೊಂಡು 700 ಕಿಲ್ಲಾರು ಹೊಡ್ಕೊಂಡು ಕನಬೈನ ಕರ್ಕೊಂಡು ಭೀಮಾಹುಳಿ ನಡೆ ದಾಟಿ ಹೋಗ್ತಿರುವಾಗ ದುಃಖ ತಾಳಲಿಲ್ಲ.
ಹಾ. ಹೊಳ್ಳಿ ನೋಡ್ದ.
ಆ ಎಳ್ಯಾಗ ಹೊಳ್ಳಿ ನೋಡಿದಾಗ ಆ ಜಾಗದಲ್ಲಿ ಭಂಡಾರ ಹೋಗಿ ಭಸ್ಮ ಆಯ್ತು. ಇನ್ನೂ ಆದ್ರೂ ಕೂಡ ಉಮ್ರಾಜ್ ಗ್ರಾಮದೊಳಗೆ ಭಾರತ್ ಹುಣ್ಣಿಮೆಗೆ ಅಲ್ಲಿ ಪ್ರಸಾದ ಭಸ್ಮನೆ ಅದ.
ಹೌದು, ಹೌದು. ಶಬಾಷ್ ಶಬಾಷ್ ಶಬಾಷ್.
ಅದಕ್ಕ ಭಸ್ಮನೆ ಶ್ರೇಷ್ಠ ಅಂತ ಹೇಳಿ ಇವತ್ತಿನ ದಿವಸ ನನ್ನ ವಾದ.
ಶಬಾಷ್.
ಈ ಪ್ರಸಾದ ಎಲ್ಲ ಕಡೆನೂ ಅದೇ. ಅಮೋಘ ಸಿದ್ಧನ ಮಠದಾಗನು ಭಸ್ಮ ಪ್ರಸಾದ ಅದೇ, ಮಾಳಿಂಗರಾಯನ ಮಠದಾಗೂ ಭಸ್ಮ ಪ್ರಸಾದ ಅದೇ.
ಹೌದೌದು.
ಇವು ಎರಡೂ ಸರಜೋಡಿನೇ ಅದಾವ. ಆದ್ರೂ ನಂದೊಂದು ಏನಂತ ಕೇಳಿದ್ರ, ಇದು ನಮ್ಮ ಸಿದ್ಧರೊಳಗ ಬಂದಿರತಕ್ಕಂತ ಚರಿತ್ರೆಗಳ ಈ ರೀತಿ ಅದಾವು.
ಏನ್ರಿ?
ಕೆಲವು ಪೌರಾಣಿಕ ಅದಾವ, ಕೆಲವು ಸಿದ್ಧರ ಚರಿತ್ರೆದೊಳಗದಾವ.
ಹಾ ಹಾ
ಇನ್ನು ನಮ್ಮ ಮಗ ಅವನಿಗೆ ಎಟ್ಟ ನೆಲಕಿರ್ತದ ಅವ ಹೇಳ್ತಾನ.
ಹೌದು.
ನಿಮ್ಮ ಜನರಿಗೆಲ್ಲ ಮನ ಸಂತೋಷಿ ಮಾಡ್ದ ಅಂದ್ರ ಹೌದು ನನ್ನ ಮಗ ಏನ್ ಹರ್ಕತ್ತಿಲ್ಲ ಅಂತ ಹೇಳಿ ಬೆನ್ನಾಗ ತಪ್ಪಡಿಸಿ ಕಳಿಸಿ ಬಿಡ್ತಾನ.
ಶಬಾಷ್ ಶಬಾಷ್.
ಹೌದಿಲ್ಲ? ಯಾಕಂದ್ರ ಅವ ಮಗ ಇವತ್ತೇ ಬಂದ ನನ್ ಜೋಡಿ.
ನಿಮ್ಗೆ
ನಾ ಹಾಡ್ಲಗತ್ತು 33 ವರ್ಷ ಆಯ್ತು. ನನ್ ಜೋಡಿ ಹಾಡ್ಲಕ್ ಅವನು ಬಹಳ ದಿನ ಆಯ್ತು ಹಾಡ್ಲಕತ್ತಾನ. ಆದ್ರ ಅವನಿಗೆ ಚಾನ್ಸ್ ನನ್ ಜೋಡಿ ಹಾಡುವಂತದು, ಅಪ್ಪನ ಜೋಡಿ ಹಾಡುವಂತ ಚಾನ್ಸ್ ಇವತ್ತಿನ ದಿನ ಸಿಕ್ಕದ.
ಸಿಕ್ಕಿತ್ತಲ್ಲ.
ಇದು ಸಮಯದ. ಅದಕ್ಕೆ ಹಿರಿಯರು ಹೇಳ್ತಾರ, ಗಾಳಿ ಬಿಟ್ಟ ಕೈಲಿ ತೂರಿಕೊಳ್ಳಿರಣ್ಣ, ಗಾಳಿ ನಿಮ್ಮ ಸ್ವಾಧೀನವಲ್ಲ ಅಂತ ಹೇಳ್ತಾರ.
ಸ್ವಾಧೀನ ಅಲ್ಲ. ಹೌದೌದು.
ಸಮಯ ಸಿಕ್ಕದ, ಆತರದ ನಾವು ಒಳ್ಳೆ ಹಿತ ಮಾಡ್ಕೋ ಮಾತನ್ನ ಇವತ್ತಿನ ದಿವಸ ಹೇಳಿ ಇನ್ನೊಂದ್ ನಾಲ್ಕು ನುಡಿ ಚಾಲ ಹಾಡೋಣ.
ಲಾಭ ಮಾಡ್ಕೋಬೇಕಲ್ಲ. ಹಾಡ್ರಿ ಪಾಡ್ರಿ.